ಸ್ನೇಹಿತರೆ, ಇಲ್ಲಂತೂ ವಿಶೇಷವಾಗಿ ನಾವು ನೋಡುವಂತಹದ್ದು ದೊಡ್ಡ ಗಣಪತಿಯನ್ನ. ದೊಡ್ಡ ಗಣಪತಿಗೆ ಕಡಲೆಕಾಯಿ ಅಭಿಷೇಕ ಆದ ನಂತರ ಇಲ್ಲಿ ಜಾತ್ರೆ ಕೂಡ ಪರಿಷೆ ಕೂಡ ಆರಂಭ ಆಗುತ್ತೆ. ಇನ್ನು ಇವತ್ತಿನ ದಿನ ಈ ಒಂದು ಕಡಲೆಕಾಯಿ ಪರಿಷೆಯಲ್ಲಿ ನಡೀತಾ ಇರ್ತಕ್ಕಂತಹ ಬಸವಣ್ಣನನ್ನ ದರ್ಶನ ಮಾಡ್ಕೊಳ್ಳೋಣ. ಆ ದೊಡ್ಡ ಬಸವಣ್ಣನ ಅಂದ್ರೆ Bull Temple Road ಅಲ್ಲಿ ಇರ್ತಕ್ಕಂತಹ ದೊಡ್ಡ ಬಸವಣ್ಣನ ದೇವಾಲಯದ ದೃಶ್ಯಗಳನ್ನ ಇಲ್ಲಿ ವಿಶೇಷವಾಗಿ ನಾವು ಶಿವನನ್ನ ದರ್ಶನ ಮಾಡ್ಕೊಳ್ತೀವಿ. ಬೇಡರ ಕಣ್ಣಪ್ಪ ಶಿವನನ್ನ ಬೇಡಿದಂತಹ ಒಂದು ಆ ಆ ದೇವಾಲಯವನ್ನು ಕೂಡ ನೋಡ್ತೀವಿ. ಅದೇ ರೀತಿಯಾಗಿ ನಾವಿಲ್ಲಿ ವಿಶೇಷವಾಗಿ ನೋಡುವಂತಹದ್ದು ದೊಡ್ಡ ಬಸವಣ್ಣನನ್ನ. ಇಲ್ಲಿನ ಬಸವಣ್ಣನಿಗೆ ಪುರಾಣ ಕಾಲದಿಂದಲೂ ಕೂಡ ಇತಿಹಾಸ ಇದೆ. ಸುಮಾರು 500 ವರ್ಷಗಳಿಗೂ ಹೆಚ್ಚು ಇತಿಹಾಸವನ್ನ ಒಳಗೊಂಡಿರ್ತಕ್ಕಂತಹ ದೊಡ್ಡ ಬಸವಣ್ಣನ ದೇವಾಲಯದ ಗೋಪುರವನ್ನ ನಾವೀಗ ನೋಡ್ತಾ ಇದೀವಿ. ಬನ್ನಿ.
ಸ್ನೇಹಿತರೆ, ಸ್ಟ್ರೀಟ್ ಶಾಪಿಂಗ್ ನ ಸ್ವರ್ಗ ಅಂತಾನೆ ಹೇಳ್ಬೋದು ಈ Bull Temple Road ಅನ್ನ. ಈ ಸಂದರ್ಭದಲ್ಲಿ ಸುಮಾರು ಪ್ರತಿನಿತ್ಯ 6 ಲಕ್ಷಕ್ಕೂ ಅಧಿಕ ಜನರು ಈ ಒಂದು ಪರಿಷೆಗೆ ಸೇರ್ತಾರೆ. ಪ್ರತಿನಿತ್ಯ ಕೂಡ ಹೀಗೇನೆ ನಡೆಯುತ್ತೆ ಈ 5 ದಿನಗಳ ಕಾಲ. ಈ ವರ್ಷ ವಿಶೇಷವಾಗಿ 5 ದಿನಗಳ ಕಾಲ ಈ ಒಂದು ಕಡಲೆಕಾಯಿ ಪರಿಷೆಯನ್ನ ನಡೆಸಬೇಕು ಅನ್ನೋದು ಸರ್ಕಾರದ ಒಂದು ನಿರ್ಧಾರ ಕೂಡ ಆಗಿದೆ. ಈ ಪರಿಷೆಯಲ್ಲಿ ನಾವು ಎಂತಹ ಕಡಲೆಕಾಯಿಯನ್ನ ನೋಡಬಹುದು ಅಂದ್ರೆ ಹುರಿದಂತಹ ಕಡಲೆಕಾಯಿಯನ್ನ ನೋಡ್ಬೋದು, ಹಸಿ ಕಡಲೆಕಾಯಿ, ಹಾಗೆ ಬೇಯಿಸಿದ ಕಡಲೆಕಾಯಿ, ಹೀಗೆ ನಾವು ತರಾವರಿ ಕಡಲೆಕಾಯಿಗಳನ್ನ 4ರಿಂದ 5 ಬಗೆಯ ಕಡಲೆಕಾಯಿಗಳನ್ನ ನಾವಿಲ್ಲಿ ಕಾಣಬಹುದು. ಇನ್ನು ಇಲ್ಲಿ ಸೇರಿಗೆ 30ರಿಂದ 80ರವರೆಗೂ ಕೂಡ ಬೆಲೆ ಇದೆ. ಬಸವಣ್ಣ ದೊಡ್ಡ ಗಣಪತಿ ಇಲ್ಲಿ ವಿಶೇಷವಾಗಿ ಕಡಲೆಕಾಯಿಯಿಂದ ಅಲಂಕಾರಗೊಂಡಿರ್ತಾರೆ. ಎತ್ತ ಕಣ್ಣು ಹಾಯಿಸಿದರೂ ಕೂಡ ಕಡಲೆಕಾಯಿ, ಕಡಲೆಕಾಯಿ, ಕಡಲೆಕಾಯಿ.
ವರ್ಷ ಇಲ್ಲಿಗೆ 5 ದಿನಗಳ ಕಾಲ ಕಡಲೆಕಾಯಿ ಮಾರುಕಟ್ಟೆ ಇನ್ನು ಈ ಕ್ಷೇತ್ರದಲ್ಲಿ ನಾವು ಬಾಲಾಂಜನೇಯನ ದರ್ಶನವನ್ನ ಕೂಡ ಮಾಡ್ಕೊಳ್ತೀವಿ.
ವಿಶೇಷವಾಗಿ ನೆರೆ ರಾಜ್ಯಗಳಿಂದ ಕೂಡ ಕಡಲೆಕಾಯಿ ಪರಿಷೆ ನಡೀಬೇಕು ಅನ್ನೋ ನಿರ್ಧಾರ ಕೂಡ ಆಗಿದೆ.
ತುಂಬಾನೇ ಮಹಿಮಾನ್ವಿತವಾದಂತಹ ಜಾಗ ಇದು. ಇಲ್ಲಿ ನೆಲೆಸಿರ್ತಕ್ಕಂತಹ ಬಾಲಾಂಜನೇಯನ ಮಹಿಮೆ ಕೂಡ ಅಪಾರ. ನಾವು ನೋಡ್ತಾ ಇದ್ವಿ ಈ 5 ದಿನಗಳ ಕಾಲ ಕೂಡ ಬಸವನಗುಡಿಯಲ್ಲಿರ್ತಕ್ಕಂತಹ ಈ ಒಂದು ದೊಡ್ಡ ಗಣಪತಿಯ ದೇವಾಲಯದಲ್ಲಿ ತುಂಬಾನೇ ಅದ್ದೂರಿಯಾಗಿ ಜಾತ್ರೆ ಪರಿಷೆ ನಡೆಯುತ್ತೆ. ಇದು ಪ್ರತಿ ವರ್ಷ ಕೂಡ ನಡೀತಾ ಬರ್ತಾ ಇದೆ. ತುಂಬಾನೇ ಅದ್ಭುತವಾಗಿ ಜನಸಾಗರ ಕೂಡ ಸೇರಿದೆ, ನೋಡ್ತಾ ಇದ್ದೀವಿ ನಾವು. ಈ ಕಡೆ ಇರುವಂತಹದ್ದು ಬಸವಣ್ಣನ ಒಂದು ಮೂರ್ತಿ. ಹಾಗೇನೆ ನಾವು ಬಂದಾಗ ನೋಡುವಂತಹದ್ದು ಗಣಪತಿಯ ದರ್ಶನ ಆದ ನಂತರ ನಾವು ದರ್ಶನ ಮಾಡಿಕೊಳ್ಳುವಂತಹದ್ದು ಬಸವಣ್ಣನ ದರ್ಶನ. ಸ್ನೇಹಿತರೆ, ನಾವೀಗ ನೋಡ್ತಾ ಇರುವಂತಹದ್ದು ಬಾಲಾಂಜನೇಯನ ಪ್ರತಿಮೆಯನ್ನ.
ಬಸವನಗುಡಿಯಲ್ಲಿರ್ತಕ್ಕಂತಹ ಮಹಿಮಾನ್ವಿತ ಕ್ಷೇತ್ರಗಳಲ್ಲಿ ಬಾಲಾಂಜನೇಯನ ಸನ್ನಿಧಾನ ಕೂಡ ತುಂಬಾನೇ ಪವರ್ಫುಲ್.
ಇನ್ನು ಅಷ್ಟೇ ಅಲ್ಲ ಸ್ನೇಹಿತರೆ, ಬಸವನಗುಡಿಯ ದೊಡ್ಡ ಬಸವಣ್ಣನಿಗೆ ಕಡಲೆಕಾಯಿ ತುಲಾಭಾರ ಕೂಡ ಮಾಡ್ತಾರೆ. ಪ್ರತಿ ವರ್ಷವೂ ಕೂಡ ಕಾರ್ತೀಕ ಮಾಸದ ಕೊನೆಯ ಸೋಮವಾರದಂದು ಕಡಲೆಕಾಯಿ ಪರಿಷೆ ಶುರುವಾಗುತ್ತೆ. 2 ದಿನಗಳ ಕಡಲೆಕಾಯಿ ಪರಿಷೆಯನ್ನ ಮೊದಲ ಬಾರಿಗೆ 5 ದಿನಕ್ಕೆ ವಿಸ್ತರಿಸಲಾಗಿದೆ. ಭದ್ರತೆ, ಕುಡಿಯುವ ನೀರು, ಶೌಚಾಲಯದಂತಹ ಮೂಲ ಸೌಕರ್ಯಗಳನ್ನು ಕೂಡ ಒದಗಿಸಲಾಗಿದೆ. ಮೊದಲ ದಿನವೇ ನಿರೀಕ್ಷೆಗೂ ಮೀರಿದಂತಹ ಜನ ಈ ಕಡಲೆಕಾಯಿ ಪರಿಷೆಗೆ ಆಗಮಿಸಿದ್ರು. ಎತ್ತ ಕಣ್ಣು ಹಾಯಿಸಿದರೂ ಕೂಡ ಬಗೆ ಬಗೆಯ ಕಡಲೆಕಾಯಿಗಳ ರಾಶಿಯನ್ನ ಕಾಣಬಹುದು. ರಸ್ತೆಯ ಎರಡೂ ಬದಿಯಲ್ಲೂ ಕೂಡ ಕಡಲೆಕಾಯಿ ರಾಶಿ ಹಾಕಿಕೊಂಡು ವ್ಯಾಪಾರ ಮಾಡಲಾಗ್ತಾ ಇದೆ. ಮಕ್ಕಳು, ವಿದ್ಯಾರ್ಥಿಗಳು ಕಡಲೆಕಾಯಿ ಸವಿತ ಸಂತಸ ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗೇನೆ ಬೇರೆ ರಾಜ್ಯಗಳಿಂದ ಕೂಡ ವ್ಯಾಪಾರಿಗಳು ಇಲ್ಲಿಗೆ ಬಂದಿದ್ದಾರೆ. ಹಾಗೇನೆ ಆ ಲಾಭದ ನಿರೀಕ್ಷೆಯಿಂದ ಕೂಡ ರೈತರು ಇಲ್ಲಿ ಜಮಾಯಿಸಿರೋದನ್ನ ಕೂಡ ನಾವು ಕಾಣಬಹುದು.
ಸ್ನೇಹಿತರೆ, ಈ ಒಂದು ಜಾಗದಲ್ಲಿ ಬರೀ ಪರಿಷೆ ಅಷ್ಟೇ ಅಲ್ಲ, ಸುಮಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ನಡೆಯುತ್ತೆ.
ಇನ್ನು ವ್ಯಾಪಾರಿಗಳು ಕಾಗದ ಅಥವಾ ಬಟ್ಟೆ ಚೀಲಗಳಲ್ಲಿ ಕಡಲೆಕಾಯಿ ಕೊಡ್ತಾ ಇದ್ದಾರೆ ಈ ವರ್ಷ.
ದೊಡ್ಡ ಬಸವಣ್ಣ ದೇವಸ್ಥಾನದ ಒಂದು ದೃಶ್ಯಗಳನ್ನ ನಾವೀಗ ನೋಡ್ತಾ ಇದ್ವಿ.
ಇನ್ನು ಪ್ಲಾಸ್ಟಿಕ್ ಮುಕ್ತ ವಾತಾವರಣ ಇಲ್ಲಿ ನಿರ್ಮಾಣ ಮಾಡಬೇಕು ಅನ್ನೋದು ಈ ಒಂದು ಪರಿಷೆಯ ಉದ್ದೇಶ ಕೂಡ ಆಗಿದೆ.
ಶ್ರೀ Bull Temple Road ಅಲ್ಲಿ ಇರ್ತಕ್ಕಂತಹ ದೇವಾಲಯದ ಗೋಪುರದ ದೃಶ್ಯವನ್ನ.
ಕಳೆದ ವರ್ಷ ಪ್ಲಾಸ್ಟಿಕ್ ಮುಕ್ತ ಪರಿಷೆಯನ್ನ ಆಚರಣೆ ಮಾಡಿದ್ರು. ಹಾಗೇನೆ ಕಳೆದ ವರ್ಷಕ್ಕಿಂತ ಭಿನ್ನವಾಗಿ ಇನ್ನಷ್ಟು ಮುಂದುವರೆದಂತಹ ರೀತಿಯಲ್ಲಿ ಈ ವರ್ಷದ ಒಂದು ಕಡಲೆಕಾಯಿ ಪರಿಷೆಯನ್ನ ಕೂಡ ಮಾಡ್ತಾ ಇದ್ದಾರೆ. ಅದು ಏನಪ್ಪಾ ಅಂದ್ರೆ ವಿಜೃಂಭಣೆಯ ದೀಪಾಲಂಕಾರವನ್ನ ನೋಡ್ತಾ ಇದ್ದೀವಿ ನಾವು ವಿಡಿಯೋದಲ್ಲಿ. ಹಾಗೇನೆ ದೇವಾಲಯಕ್ಕೆ ವಿಶೇಷವಾದಂತಹ ಅಲಂಕಾರವನ್ನ ಕೂಡ ಮಾಡಿದ್ದಾರೆ. Bull Temple, Gandhi Bazaar, NR ರಸ್ತೆಯಲ್ಲಿ ಈ ದೀಪಾಲಂಕಾರ ತುಂಬಾನೇ ಅದ್ಭುತವಾಗಿ ಇದೆ. ಹಾಗೇನೆ ಪರಿಷೆಗೆ ಕೈಚೀಲವನ್ನ ತನ್ನಿ ಅನ್ನೋ ಸಂದೇಶವನ್ನ ಕೂಡ ನೀಡ್ತಾ ಇದ್ದಾರೆ. ನಾವೀಗ ನೋಡ್ತಾ ಇರುವಂತಹದ್ದು ದೃಶ್ಯಗಳು ದೊಡ್ಡ ಬಸವಣ್ಣನ ದೇವಾಲಯದ ಸನ್ನಿಧಾನದ ಒಂದು ದೃಶ್ಯಗಳನ್ನ ಕೂಡ ನಾವು ನೋಡ್ತಾ ಇದ್ದೀವಿ.
ಇಲ್ಲಿ ವಿಶೇಷವಾಗಿ ನಾವು ದೊಡ್ಡ ಗಣಪತಿಗೆ ಕಡಲೆಕಾಯಿಯ
ಅಲಂಕಾರವನ್ನ ಮಾಡಿರೋದನ್ನ ಕಾಣಬಹುದು. ಪ್ರತಿನಿತ್ಯ ವಿಶೇಷವಾದಂತಹ ಭಿನ್ನ ಭಿನ್ನ ರೀತಿಯ ಅಲಂಕಾರದೊಂದಿಗೆ ನಾವು ಗಣಪತಿಯನ್ನ ದರ್ಶನ ಮಾಡಿಕೊಳ್ಬಹುದು. ಅದೇ ರೀತಿಯಾಗಿ ನಾವು ಇವತ್ತಿನ ದಿನ ದೇವಾಲಯದ ಆವರಣದಲ್ಲಿ ಅಲಂಕಾರ ಮಾಡಿರ್ತಕ್ಕಂತಹ ದೃಶ್ಯವನ್ನ ಕೂಡ ನೋಡ್ತಾ ಇದ್ದೀವಿ. ತುಂಬಾನೇ ಅದ್ದೂರಿಯಾಗಿ ನಡೀತಾ ಇದೆ ಬಸವನಗುಡಿಯ ಕಡಲೆಕಾಯಿ ಪರಿಷೆ. ಸುಮಾರು ನಾನು ಭೇಟಿ ಕೊಟ್ಟಂತಹ ಸಂದರ್ಭದಲ್ಲಿ, ನಾನು ಭೇಟಿ ಕೊಟ್ಟಂತಹ ದಿನದಂದು ಸುಮಾರು 6 ಲಕ್ಷಕ್ಕಿಂತ ಅಧಿಕ ಮಂದಿ ಈ ಒಂದು ಕಡಲೆಕಾಯಿ ಪರಿಷೆಗೆ ಆಗಮಿಸಿದ್ದರು ಎನ್ನುವಂತಹ ಅಂಕಿಅಂಶಗಳ ಮಾಹಿತಿ ಕೂಡ ನನಗೆ ಸಿಕ್ತು. ಹಾಗೇನೆ ಪ್ರತಿನಿತ್ಯ ಕೂಡ 6 ಲಕ್ಷಕ್ಕಿಂತ ಅಧಿಕ ಈ ಒಂದು ಜಾತ್ರೆಯನ್ನ ನೋಡೋದಿಕ್ಕೆ ಬರ್ತಾ ಇದ್ದಾರೆ ಅನ್ನೋದು ಕೂಡ ಒಂದು ವಿಷಯ ಇನ್ಫಾರ್ಮೇಶನ್ ಕೂಡ ನಮ್ಗೆ ಸಿಕ್ಕಿತ್ತು. ಇನ್ನು ಇಲ್ಲಿ ವಿಶೇಷವಾಗಿ ನಾವು ನೋಡುವಂತಹದ್ದು ಬಸವಣ್ಣನ ಒಂದು ದೊಡ್ಡದಾದಂತಹ ಬಸವಣ್ಣನ ಮೂರ್ತಿಯನ್ನ ನೋಡ್ತಾ ಇದೀವಲ್ವಾ. ಇದೇ ಕ್ಷೇತ್ರದಲ್ಲೇನೆ ಬಸವಣ್ಣ ಕಲ್ಲಾಗಿದ್ದು ಅಂತ ಹೇಳ್ತಾರೆ. ಈ ಜಾಗದಲ್ಲೇನೆ ಈ ಎಲ್ಲ ಜಾಗವೂ ಕೂಡ 500 ವರ್ಷಗಳ ಹಿಂದೆ ರೈತರ ಜಾಗ ಆಗಿತ್ತು. ಇಲ್ಲಿ ರೈತರು ಸಾಕಷ್ಟು ಕಡಲೆಕಾಯಿಯನ್ನ ಬೆಳೀತಾ ಇದ್ರು. ಆ ಸಂದರ್ಭದಲ್ಲಿ ಬಸವಣ್ಣ ಬಂದು ಕಡಲೆಕಾಯಿಯನ್ನ ತಿಂದು ಹೋಗ್ತಾ ಇದ್ದ, ಆ ರೈತರ ಬೆಳೆಗಳನ್ನ ಹಾಳು ಮಾಡ್ತಾ ಇದ್ದ ಅಂತ ಸಂದರ್ಭದಲ್ಲಿ ಕಡಲೆಕಾಯಿ ತಿಂತಾ ಇದ್ದಂತಹ ಬಸವಣ್ಣನ ಹಿಡಿಯೋದಿಕ್ಕೆ ರೈತರು ಕಾದು ಕುಳಿತಾರಂತೆ. ಆಗ ರಾತ್ರಿಯ ಸಮಯದಲ್ಲಿ ಬಂದಂತಹ ಬಸವಣ್ಣನನ್ನ ಅವರು ಅಟ್ಟಿಸಿಕೊಂಡು ಹೋದಾಗ ಬಸವಣ್ಣ ಬಂದು ಇದೇ ಜಾಗದಲ್ಲಿನೇ ಕಲ್ಲಾಗ್ತಾನಂತೆ. ಆಗ ರೈತರಿಗೆ ತಮ್ಮ ತಪ್ಪಿನ ಅರಿವಾಗುತ್ತೆ. ಬಸವಣ್ಣ ನಮ್ಮ ಹೊಲಗಳಿಗೆ ಬರ್ತಾ ಇದ್ದ ಅನ್ನುವಂತಹ ಒಂದು ಅರಿವು ಆಗಿ ಅವ್ರೇನ್ ಮಾಡ್ತಾರೆ, ತಾವು ತಪ್ಪು ಮಾಡಿದ್ವಿ, ನಾವು ಬಸವಣ್ಣನನ್ನ ಓಡಿಸ್ಬಾರ್ದಾಗಿತ್ತು ಅಂತ ಹೇಳ್ತಾ ಅವ್ರೇನ್ ಮಾಡ್ತಾರೆ, ಪ್ರತಿ ವರ್ಷ ಕೂಡ ಆ ನೆನಪಿಗೋಸ್ಕರ ಕಡಲೆಕಾಯಿ ಜಾತ್ರೆಯನ್ನ ಪರಿಶೀಲನೆ ಮಾಡಿ ತಾವು ಬೆಳೆದಂತಹ ಕಡಲೆಕಾಯಿಯಲ್ಲಿ ಆ ಪಾಲನ ನಂದಿಗೂ ಕೂಡ ಬಸವಣ್ಣನಿಗೂ ಕೂಡ ಅರ್ಪಿಸ್ತಾ ಬರ್ತಾರೆ. ಅದೇನೆ ಈಗ ನಡೀತಾ ಇರ್ತಕ್ಕಂತಹ ಕಡಲೆಕಾಯಿ ಪರಿಷೆಯನ್ನ ಪ್ರತಿ ವರ್ಷ ಅದೇ ರೀತಿಯಾಗಿ ಮುಂದುವರಿಸಿಕೊಂಡು ಬರ್ತಾ ಇದ್ದಾರೆ.
ಕಡಲೆಕಾಯಿ ಪರಿಷೆಯನ್ನ
ಆ ಒಂದು ಹಿನ್ನೆಲೆಯನ್ನ ಒಳಗೊಂಡಿರುವಂತಹ ದೇವಾಲಯ ಇದೇನೆ ನೋಡಿ. ಇನ್ನು ಈ ದೇವಾಲಯಕ್ಕೆ ಆನಂತರ ಬಂದಂತಹ ಕೆಂಪೇಗೌಡರು, ಬೆಂಗಳೂರು ನಿರ್ಮಾತೃ ಕೆಂಪೇಗೌಡರು ಕೂಡ ಈ ದೇವಾಲಯಕ್ಕೆ ಕೊಡುಗೆಯನ್ನ ಕೊಟ್ಟಿದ್ದಾರೆ. ಸ್ನೇಹಿತರೆ, ನಾವೀಗ ನೋಡ್ತಾ ಇದ್ವಲ್ವಾ ಬಸವಣ್ಣ ವಿಶೇಷವಾಗಿ ಕಮಲದ ಮೇಲೆ ವೀಣೆ, ವೀಣೆಯ ಮೇಲೆ ಪಾದವನ್ನ ಇಟ್ಟು ಕುಳಿತಿರ್ತಕ್ಕಂತಹ ವಿಶೇಷವಾದಂತಹ ಒಂದು ಬಸವಣ್ಣನ ಮೂರ್ತಿಯನ್ನ ನೋಡ್ತಾ ಇದ್ವಿ. ಹಾಗೇನೆ ಈ ಒಂದು ಬಸವಣ್ಣ ಪ್ರತಿನಿತ್ಯ ಹೆಚ್ಚು ಹೆಚ್ಚು ಬೆಳೀತಿದ್ದಾನೆ ಅನ್ನುವಂತಹ ಒಂದು ಮಾತುಗಳು ಕೂಡ ಇದೆ. ಯಾಕೆ ಅಂದ್ರೆ ಈ ಬಸವಣ್ಣ ಪ್ರತಿನಿತ್ಯ ಬೆಳೀತಾ ಇರುವಂತಹ ಮೆಜರ್ಮೆಂಟ್ ಅನ್ನ ಕೂಡ ಇಲ್ಲಿ ಅರ್ಚಕರು ಅಥವಾ ಇಲ್ಲಿನ ಉಸ್ತುವಾರಿ ನೋಡ್ಕೊಳ್ಳುವಂತಹವರು ಕೂಡ ಹೇಳ್ತಾರೆ. ಇನ್ನು ವಿಶೇಷವಾಗಿ ಈ ಒಂದು ವರ್ಷದ ಕಡಲೆಕಾಯಿ ಪರಿಷೆ ಜಾತ್ರೆಯು ವಿಜೃಂಭಣೆಯಿಂದ ನಡೀತಾ ಇದೆ. ನಾವು ನೋಡ್ತಾ ಇದ್ವಿ, ಬಸವಣ್ಣನಿಗೆ ಅಲಂಕಾರ ಇರ್ಬೋದು, ದೇವಾಲಯದ ಅಲಂಕಾರ ಇರ್ಬೋದು, ಅಥವಾ ಗಾಂಧಿ ಬಜಾರ್, ಹಾಗೇನೆ Bull Temple Road ಇರ್ಬೋದು, NR ರಸ್ತೆ ಇರ್ಬೋದು, ಎಲ್ಲವನ್ನು ಕೂಡ ತುಂಬಾನೇ ವಿಜೃಂಭಣೆಯಾದಂತಹ ದೀಪಾಲಂಕಾರದೊಂದಿಗೆ ಈ ಒಂದು ಪರಿಷೆಯನ್ನ ಕೂಡ ನಡೆಸ್ತಾ ಇದ್ದಾರೆ. ಅದನ್ನ ದೃಶ್ಯಗಳಲ್ಲಿ ನಾವು ಕೂಡ ಕಾಣಬಹುದು. ಹಾಗೇನೆ ಮಕ್ಕಳು ಆಟ ಆಡೋದಕ್ಕೆ ಅಂತಾನೆ ಸಾಕಷ್ಟು ಒಂದು ಆಟದ ವಿಧಾನಗಳನ್ನ ಕೂಡ, ಆಟದ ಸಲಕರಣೆಗಳನ್ನ ಕೂಡ ಇಲ್ಲಿ ಇಟ್ಟಿದ್ದಾರೆ ಜಾತ್ರೆಯಲ್ಲಿ. ವಿಶೇಷವಾಗಿ ಇಲ್ಲಿ ಬರುವಂತಹವರು ಬೇಲ್ಪುರಿ ಇರ್ಬೋದು ಅಥವಾ ಇಲ್ಲಿ ಸಿಗುವಂತಹ ವಿಶೇಷವಾದಂತಹ ತಿಂಡಿಗಳನ್ನ, ಕಡಲೆಕಾಯಿಯನ್ನ ಸವಿದೆ ಹೋಗುವಂತಹವರು ತುಂಬಾನೇ ಕಡಿಮೆ. ಆ ರೀತಿಯಾಗಿ ಈ ಒಂದು ಜಾತ್ರೆಗೆ ವಿಶೇಷವಾದಂತಹ ಕಳೆ ಕೂಡ ಬರುತ್ತೆ. ನಾವಂತೂ ತುಂಬಾನೇ ಚೆನ್ನಾಗಿತ್ತು. ಬೇಲ್ಪುರಿಯನ್ನ ಸವಿದ್ವಿ, ಕಡಲೆಕಾಯಿಯನ್ನ ತಿಂದ್ವಿ. ಹಾಗೇನೆ ತುಂಬಾನೇ ಒಂದು ದೇವರ ದರ್ಶನದೊಂದಿಗೆ ತುಂಬಾನೇ ಆನಂದವನ್ನ ಕೂಡ ಹೊತ್ಕೊಂಡು ಬಂದ್ವಿ ಮನೆಗೆ. ಹಾಗೇನೆ ಬೆಂಗಳೂರಿನ ಪ್ರತಿ ಮೂಲೆಯಲ್ಲಿರ್ತಕ್ಕಂತಹವರು ಕೂಡ ಕಡಲೆಕಾಯಿ ಪರಿಷೆಗೆ ಬಂದೇ ಬರ್ತಾರೆ, ಬಂದು ಖುಷಿಯನ್ನ ಕೂಡ ಪಡ್ತಾರೆ. ನಾವಿಲ್ಲಿ ನೋಡ್ತಾ ಇದ್ವಿ, ಒಂದಷ್ಟು ಥೀಮ್ ಪಾರ್ಕ್ ಅನ್ನ ಕೂಡ ಒಳಗಡೆ ಮಾಡಿದ್ದಾರೆ. ಅದನ್ನು ಕೂಡ ನಾವೀಗ ದೃಶ್ಯಗಳಲ್ಲಿ ನೋಡ್ತಾ ಇದ್ವಿ. ಕಡಲೆಕಾಯಿ ಮಾರುವಂತಹ ದೃಶ್ಯ ಇರ್ಬೋದು, ರೈತರು ಇಲ್ಲಿ ಬಂದು ತಂಗಿರುವಂತಹ ಸ್ಥಳ ಇರ್ಬೋದು, ಅಥವಾ ಬರುವಂತಹ ವ್ಯಾಪಾರಿಗಳು ಕಡಲೆಕಾಯಿನ ತೆಗೆದುಕೊಳ್ಳುವಂತಹ ಒಂದು ದೃಶ್ಯ ಇರ್ಬೋದು, ಅಂತಹದನ್ನ ಥೀಮ್ ಪಾರ್ಕ್ ಮುಖಾಂತರ ಕೂಡ ಇಲ್ಲಿ ತೋರಿಸಿದ್ದಾರೆ. ದೇವಾಲಯದ ಹೊರಗಿನ ಅಲಂಕಾರದ ದೃಶ್ಯಗಳನ್ನ ಕೂಡ ನೋಡ್ತಾ ಇದ್ವಿ. ತುಂಬಾನೇ ಅದ್ದೂರಿಯಾಗಿ ಕೂಡ ಮಾಡಿದ್ದಾರೆ. ನೀವೇನಾದ್ರೂ ಈ ಒಂದು ಪರಿಷೆಗೆ ಭೇಟಿಯನ್ನ ಕೊಟ್ರೆ ತಪ್ಪದೆ ಕಡಲೆಕಾಯಿ ರುಚಿಯನ್ನ ಕೂಡ ಮಾಡಿ. ಇಲ್ಲಿ ಮೇನ್ ಅದೇನೆ, ಆ ರಸ್ತೆಯ ಉದ್ದಕ್ಕೂ ಕೂಡ ನಾವು ಎತ್ತ ಕಣ್ಣು ಹಾಯಿಸಿದರೂ ಕೂಡ ಕಡಲೆಕಾಯಿ, ಕಡಲೆಕಾಯಿ, ಕಡಲೆಕಾಯಿ ಅದಷ್ಟೇ ಕಾಣಿಸುತ್ತೆ ನಮ್ಮ ಕಣ್ಣಿಗೆ. ಅಂದ್ರೆ ಇಲ್ಲ, ಆ ಶಾಪಿಂಗ್ ವಸ್ತುಗಳು ಕೂಡ ತುಂಬಾನೇ ಸಿಗುತ್ತೆ ನಮ್ಗೆ. ಆ ರಸ್ತೆಯ ಉದ್ದಕ್ಕೂ ಕೂಡ ಅಲಂಕಾರಿಕ ವಸ್ತುಗಳಿರ್ಬೋದು ಅಥವಾ ಹೆಣ್ಣು ಮಕ್ಕಳು ಅಲಂಕಾರ ಮಾಡ್ಕೊಳ್ಳುವಂತಹದ್ದಿರ್ಬೋದು. ಅಂದ್ರೆ ಪ್ರತಿಯೊಬ್ಬ ವಯೋಮಾನದವರಿಗೂ ಕೂಡ ಸಿಗುವಂತಹ ಒಂದು ವಸ್ತುಗಳನ್ನ ಈ ಒಂದು Bull Temple Road ಅಲ್ಲಿ ಮಾರಾಟ ಮಾಡ್ತಾರೆ. ಯಾಕೆಂದ್ರೆ ಅಷ್ಟು ಜನ ಇಲ್ಲಿಗೆ ಆಗಮಿಸ್ತಾರೆ. ಪ್ರತಿನಿತ್ಯ 6 ಲಕ್ಷಕ್ಕೂ ಅಧಿಕ ಮಂದಿ ಈ ಒಂದು Bull Temple ಪರಿಷೆಗೆ, Bull Temple Kadalekai parishe ಗೆ ಆಗಮಿಸ್ತಾರೆ. ನಾವೀಗ ಭೇಟಿ ಕೊಟ್ಟಿದ್ದು ನಾನು ಸಂಜೆ 7 ಗಂಟೆ ಮೇಲೆ ಆಗಿದ್ರಿಂದ ನಾನು ಆ ದೃಶ್ಯಗಳನ್ನೇ ನಾನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಬೆಳಗ್ಗೆಯಿಂದ ಕೂಡ ಇದೇ ರೀತಿಯಾಗಿನೇ ಜನಸಾಗರ ಈ ಒಂದು ರಸ್ತೆಯಲ್ಲಿ ತುಂಬಿರುತ್ತೆ. ಇವತ್ತಿನ ದಿನ ನಾನು ಭೇಟಿ ಕೊಟ್ಟಾಗ ಎಂತಹ ಸಂಭ್ರಮ ಮನೆ ಮಾಡಿತ್ತು, ಹಾಗೆ ಇಲ್ಲಿ ದೇವಾಲಯದ ಅಲಂಕಾರ ಯಾವ ರೀತಿಯಾಗಿ ಮಾಡಿತ್ತು ಅನ್ನೋದನ್ನ ನಿಮ್ಮ ಜೊತೆ ಕೂಡ ಶೇರ್ ಮಾಡಿದ್ದೀನಿ. ನೋಡ್ತಾ ಇದ್ವಿ ಬೆಂಗಳೂರಿನ
ಬಸವನಗುಡಿಯ ಕಡಲೆಕಾಯಿ ಪರಿಷೆಯ ದೃಶ್ಯಗಳನ್ನ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.